ನಮಸ್ಕಾರ ಸ್ನೇಹಿತರೆ, ಕೃತಜ್ಞತೆ ಇಲ್ಲದ ಮನುಷ್ಯರಿಗೆ ಸಹಾಯ ಮಾಡುವ ಬದಲು ಒಂದು ಗಿಡಕ್ಕೆ ನೀರು ಹಾಕಿ, ಅದು ಜೀವನ ಪೂರ್ತಿ ನಿಮಗೆ ನೆರಳಾಗಿರುತ್ತದೆ. ಫಲಿತಾಂಶದ ಮೇಲೆ ದೃಷ್ಟಿ ಇಟ್ಟರೆ ಬದಲಾವಣೆ ಸಿಗುವುದಿಲ್ಲ. ಬದಲಾವಣೆ ಮೇಲೆ ಗಮನವಿಟ್ಟರೆ ಫಲಿತಾಂಶ ದಕ್ಕುತ್ತದೆ. ನಗುವಿಗಿಂತ ದೊಡ್ಡದಾದ ಆಭರಣವಿಲ್ಲ, ಆತ್ಮವಿಶ್ವಾಸಕ್ಕಿಂತ ದೊಡ್ಡ ಆಯುಧ ಮತ್ತೊಂದಿಲ್ಲ. ಕಾರಣ ನಗು ಮತ್ತು ಆತ್ಮವಿಶ್ವಾಸದೊಂದಿಗೆ ದಿನವನ್ನು ಪ್ರಾರಂಭಿಸಬೇಕು. ಆಯಾಸ ಆಗುವುದು ಕೆಲಸದಿಂದಲ್ಲ, ಹೆಚ್ಚಾದ ಚಿಂತೆ, ಹತಾಶೆ, ಭಯ ಮತ್ತು ಅತೃಪ್ತಿಯಿಂದ ಆಯಾಸವಾಗುತ್ತದೆ. ಕೆಟ್ಟ ವಿಚಾರಗಳತ್ತ ಮನಸ್ಸು ತುಸು ಸೆಳೆಯುತ್ತಿರುವಾಗಲೇ ಅದರ ಪಥವ ಒಳ್ಳೆಯ ವಿಚಾರಗಳತ್ತ ಹರಿಸಿ ಬಿಡಬೇಕು. ಇಲ್ಲವಾದರೆ ಮುಂದೆ ಅದೇ ಕೆಟ್ಟ ವಿಚಾರಗಳೇ ಜೀವನದ ಹೆದ್ದಾರಿಯಾಗಿ ಬಿಡುತ್ತವೆ. ಹತ್ತಿರವೇ ಇದ್ದು ನಮ್ಮ ಕೆಡುಕನ್ನೇ ಬಯಸುವ ಸಂಬಂಧಿಗಳಿಗಿಂತ ದೂರವಿದ್ದರೂ ನಮ್ಮ ಹಿತವನ್ನು ಬಯಸಿ ಒಳಿತನ್ನು ನಿರೀಕ್ಷಿಸುವ ಹಿತೈಷಿಗಳೇ ನಿಜವಾದ ಬಂಧುಗಳು. ಈ ಜನ್ಮದಲ್ಲಿ ಸಂಪಾದಿಸಿದ ಹಣ ಮರು ಜನ್ಮದಲ್ಲಿ ಕೆಲಸಕ್ಕೆ ಬರುವುದಿಲ್ಲ. ಆದರೆ ಈ ಜನ್ಮದಲ್ಲಿ ಮಾಡಿದ ಪುಣ್ಯ ಜನ್ಮ ಜನ್ಮದಲ್ಲಿ ಕೆಲಸಕ್ಕೆ ಬರುತ್ತದೆ. ನಾವು ನಂಬಿಕೆ ಇಡುವ ಜನರು ನಮ್ಮ ಕಷ್ಟದಲ್ಲಿ ಕೈ ಬಿಡಬಹುದು, ಆದರೆ ನಾವು ನಂಬಿರುವ ದೈವ ದೇವರುಗಳು ಯಾವತ್ತೂ ನಮ್ಮನ್ನು ಕೈ ಬಿಡುವುದಿಲ್ಲ.